ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜೈಲಿನಲ್ಲಿರುವಂತಹ ದರ್ಶನ್ಗೆ ಇಂದು ಏನಾದ್ರೂ ಗುಡ್ ನ್ಯೂಸ್ ಸಿಗುತ್ತಾ? ಈ ಒಂದು ದಿನಕ್ಕೆ ಕಾಯ್ತಾ ಇದ್ರು ದರ್ಶನ್ ಅವರು. ಇವತ್ತೇನಾದ್ರೂ ದರ್ಶನ್ಗೆ ಗುಡ್ ನ್ಯೂಸ್ ಸಿಗುತ್ತಾ, ಒಳ್ಳೆಯ ಒಂದು ಸುದ್ದಿ ಸಿಗುತ್ತಾ? ಈಗಾಗ್ಲೇ ಹಬ್ಬ, ದೀಪಾವಳಿ ಹಬ್ಬ ಆಯ್ತು, ಜೈಲಿನಲ್ಲೇ ದರ್ಶನ್ ಹಬ್ಬವನ್ನ ಕಳೆದಿದ್ದಾರೆ. ಅದರಲ್ಲೂ ಕೂಡ ಅವತ್ತು ಕೂಡ ಕಣ್ಣೀರು ಹಾಕೊಂಡು ಬೇಸರದಲ್ಲೇ ಇದ್ರಂತೆ. ಇನ್ನೇನು ಹಬ್ಬನೂ ಮುಗ್ದೋಯ್ತು, ಇವತ್ತು ವಿಚಾರಣೆ ಇದೆ. ಹಾಗಾಗಿ ಹಾಸಿಗೆ ದಿಂಬು ಕೋರಿ ಅರ್ಜಿ ಸಂಬಂಧ ಇಂದು ಆದೇಶ ನೀಡಲಿದೆ ಕೋರ್ಟ್. ಹೆಚ್ಚುವರಿ ಹಾಸಿಗೆ ದಿಂಬು ಕೋರಿ ಅರ್ಜಿ ಸಲ್ಲಿಸಿದ್ರು ನಟ ದರ್ಶನ್ ಅವರು. ಅಷ್ಟೇ ಅಲ್ಲದೆ ಜೈಲಾಧಿಕಾರಿಗಳ ವಿರುದ್ಧ ಆರೋಪಗಳನ್ನ ಮಾಡಿದ್ರು. ಕನಿಷ್ಠ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ಹೇಳಿ ಆರೋಪಗಳನ್ನ ಮಾಡಿದ್ರು ದಾಸ. ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ತದನಂತರ ವರದಿಯನ್ನ ಸಲ್ಲಿಸಿದ್ದಾರೆ ಕಾನೂನು ಪ್ರಾಧಿಕಾರ. ಇನ್ನು ವರದಿಯಲ್ಲಿ ದರ್ಶನ್ಗೆ ಕಾನೂನಿನ ನಿಯಮದ ಅಡಿ ಸೌಲಭ್ಯದ ಉಲ್ಲೇಖ ಆಗಿದೆ. ಅಂದ್ರೆ ಒಬ್ಬ ವಿಚಾರಣಾಧೀನ ಖೈದಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕಾಗುತ್ತೋ ಆ ಸೌಲಭ್ಯಗಳು ಒಂದು ಕೂಡ ಮಿಸ್ ಮಾಡದೆ ನಾವು ಕೊಡ್ತಾ ಇದೀವಿ ಹೌದು ಅಂತ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ದರ್ಶನ್ ಇಷ್ಟು ದಿನ ಕಳ್ಳಾಟ ಆಡಿದ್ರ, ಇಷ್ಟೆಲ್ಲವೂ ಕೂಡ ಸುಳ್ಳು ಹೇಳಿದ್ರ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಇಲ್ಲಿ. ಈ ಕುರಿತು ಇವತ್ತು ಇನ್ನೂ ಕಠಿಣ ಕ್ರಮವೂ ಆಗಬಹುದು. ಅಂದ್ರೆ ಇವಾಗ ಇಷ್ಟು ದಿನ ಏನು ಕನಿಷ್ಠ ಅವ್ರಿಗೆ ಒಂದು ದಿಮು ಹಾಸಿಗೆ ಕೊಡ್ತಾ ಇದ್ದಾರೆ, ಅದು ಇಲ್ದರ ಆಗ್ಬಿಟ್ರೆ ಇನ್ ಮತ್ತೇನ್ ಮಾಡ್ತಾರೆ? ವರದಿ ಪರಿಗಣಿಸಿ ಇಂದು ಆದೇಶವನ್ನ ಕೊಡ್ತಾರೆ. ಇವತ್ತು ಕೋರ್ಟು ವರದಿಯಲ್ಲಿ ಏನೆಲ್ಲಾ ಅಂಶಗಳು ಉಲ್ಲೇಖ ಆಗಿದೆಯಲ್ಲ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡೇ ಈ ಒಂದು ಆದೇಶವನ್ನ ಕೊಡ್ತಾರೆ. ಸಿಕ್ಸ್ಟಿ ಫೋರ್ ಸಿಸಿಎಚ್ ಕೋರ್ಟ್ನಿಂದ ಇವತ್ತು ಆದೇಶ ಹೊರ ಬರುತ್ತೆ. ಅಂತಂದ್ರೆ ಇಷ್ಟು ದಿನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ದಿನದಿಂದ ಅಂದ್ರೆ ನಟ ದರ್ಶನ್ ಅವರು ಜೈಲಿಗೆ ಹೋದ ನಂತರ ನನಗೆ ಇಲ್ಲಿ ಸೌಲಭ್ಯ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಥವಾ ನನಗೆ ಕಾಲಿಗೆ ಫಂಗಸ್ ಆಗಿದೆ, ಕೈಗೆ ಅದಾಗಿದೆ, ನನಗೆ ಬಿಸಿಲು ಬೀಳ್ತಾ ಇಲ್ಲ, ಅಥವಾ ಒಂದು ವಾಕಿಂಗ್ ಹೋಗಕ್ ಬಿಡ್ತಾ ಇಲ್ಲ, ಇದೆಲ್ಲವೂ ಕೂಡ ಮನೆ ಊಟವೂ ಕೂಡ ನನಗೆ ಕೊಡ್ತಾ ಇಲ್ಲ, ಇದೆಲ್ಲವೂ ಕೂಡ ನಾವು ಕೇಳ್ಪಡ್ತಾ ಇದ್ವಿ ಅಂದ್ರೆ ಆರೋಪಗಳು. ಆದ್ರೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲವೂ ಸುಳ್ಳು. ಅಂದ್ರೆ ಕಾನೂನಿನ ಅಡಿಯಲ್ಲಿ ಮ್ಯಾನ್ಯುಯಲ್ ಪ್ರಕಾರ ಅವ್ರಿಗೆ ಏನ್ ಕೊಡ್ಬೇಕಾಗಿದೆಯೋ ಅದೆಲ್ಲವೂ ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಅವರು ಕೇಳ್ತಾ ಇರುವಂತದ್ದು ಸಜಾಬಂದಿ ಖೈದಿ ಏನಿರ್ತಾರೋ ಅವ್ರಿಗೇನ್ ಸೌಲಭ್ಯ ಕೊಡ್ತಾರೋ ಅದೇ ಸೌಲಭ್ಯ ನನಗೂ ಕೊಡಿ ಅಂತ ಇವ್ರು ಕೇಳ್ತಾ ಇದ್ದಾರಂತೆ. ಆದ್ರೆ ಇದು ಇಲ್ಲಿ ಯಾವ ದೊಡ್ಡ ಸೆಲೆಬ್ರಿಟಿ ಇರ್ಲಿ, ಸ್ಟಾರ್ ಇರ್ಲಿ ಅಥವಾ ರಾಜಕಾರಣಿನೇ ಇರ್ಲಿ, ಯಾರಿಗೂ ಕೂಡ ಇಲ್ಲಿ ಖೈದಿಗಳನ್ನ ನೋಡಿ ಅಷ್ಟೇ ಅವರ ಪ್ರಕಾರ ಮ್ಯಾನ್ಯುಯಲ್ ಪ್ರಕಾರ ಅಷ್ಟೇ ಅವರಿಗೆ ಸೌಲಭ್ಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದು. ದರ್ಶನ್ ಆದ್ರೆ ಏನಂತೆ ಅವ್ರಿಗೂ ಕೂಡ ಒಬ್ಬ ವಿಚಾರಣಾಧೀನ ಖೈದಿಗೆ ಏನ್ ಸೌಲಭ್ಯ ಕೊಡ್ಬೇಕಾಗುತ್ತೋ ಅಷ್ಟು ಮಾತ್ರ ನಾವು ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಈಗಾಗಲೇ ಅಧಿಕಾರಿಗಳು ತಿಳಿಸಿದ್ದಾರೆ, ಕೋರ್ಟ್ ಕೂಡ ತಿಳಿಸಿದೆ. ಆದ್ರೆ ಇವಾಗ ತಾನ್ ಮಾಡಿರುವಂತ ತಪ್ಪಿನಿಂದ ಮತ್ತೊಮ್ಮೆ ಏನಾದ್ರೂ ಇದ್ದಿದ್ದು ಹಾಳು ಮಾಡ್ಕೊಂಡ್ಬಿಡ್ತಾರ ದರ್ಶನ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಈಗ ಇವ್ರಿಗೆ ಫಂಗಸ್ ಆಗಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು, ನನಗೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಥವಾ ನನಗೆ ಬಿಸಿಲು ಬೀಳ್ತಾ ಇದೆ ಅದಕ್ಕೆ ಫಂಗಸ್ ಆಗಿದೆ ಅಂತ. ಆದ್ರೆ ಇಲ್ಲಿ ಆ ತಜ್ಞರು ಭೇಟಿ ಕೊಡ್ತಾರೆ, ಇವರ ಸ್ಕಿನ್ ಪ್ರಾಬ್ಲಮ್ ಏನಾಗಿದೆ ಎಲ್ಲವೂ ಕೂಡ ಚೆಕ್ ಮಾಡ್ತಾರೆ. ಅದಾದ ನಂತರ ಅದರಲ್ಲೂ ಏನ್ ಗೊತ್ತಾಗುತ್ತೆ, ಇಲ್ಲಿ ಯಾವ ಫಂಗಸ್ಸು ಆಗಿಲ್ಲ, ಗಿಂಗಸ್ಸು ಆಗಿಲ್ಲ, ನಾರ್ಮಲ್ ಒಂದು ಸ್ಕಿನ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ ಅಷ್ಟೇ. ಅದಾದ್ಮೇಲೆ ದರ್ಶನ್ ಹೇಳ್ತಾರೆ ನನ್ಗೇನೋ ಕೈ ಗಾಯ ಆಗಿದೆ ಅಂತ ಹೇಳಿರ್ತಾರೆ. ಕೈ ಗಾಯ ಆಗಿದೆ ಅದು ಕೂಡ ಸುಳ್ಳು. ಅದರಲ್ಲೂ ಕೂಡ ತಜ್ಞರು ಹೇಳ್ತಾರೆ ಯಾವ ಕೈ ಗಾಯನೂ ಇಲ್ಲ, ಎಲ್ಲವೂ ಕೂಡ ಚೆನ್ನಾಗಿದೆ ಅಂತೇಳಿ. ಹಾಗಾಗಿ ಆಲ್ಮೋಸ್ಟ್ ಹೇಳಿರುವಂಥದ್ದು ಬೆನ್ನು ನೋವು ಮಾತ್ರ ಇವರಿಗೆ ಇರುವಂಥದ್ದು. ಅದರಲ್ಲೂ ಕೂಡ ಬೆನ್ನು ನೋವಿಗೆ ಈಗಾಗಲೇ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಜೈಲಿನ ಒಳಗೇನೆ ಕೊಡ್ತಾ ಇದ್ದಾರೆ. ಓಕೆ, ಅದರಲ್ಲೇನು ಸಮಸ್ಯೆ ಇಲ್ಲ, ಅದೊಂದು ಮಾತ್ರ ಇಲ್ಲಿ ಸತ್ಯ ಇದೆ ಅಷ್ಟೇ. ಏನು ಫಿಸಿಯೋಥೆರಪಿ ಕೊಡ್ತಾ ಇದ್ದಾರೆ, ಬೆನ್ನು ನೋವಿದೆ, ಅದು ಸತ್ಯ. ಆದ್ರೆ ಏನು ಉಳಿದಿರೋ ಅಂಥದ್ದೆಲ್ಲ ಆರೋಪಗಳು ಸುಳ್ಳಾಗಿದೆ ಈ ವರದಿಯಲ್ಲಿ. ಹಾಗಾಗಿ ಮೊನ್ನೆ ಅಷ್ಟೇ ಕಿರ್ಚಾಡೋದು, ಕೂಗಾಡೋದು, ಬೇರೆಯವ್ರ ಮೇಲೆಲ್ಲ ಕೋಪ ಮಾಡೋದೆಲ್ಲವೂ ಕೂಡ ಮಾಡಿದ್ದಾರೆ ದರ್ಶನ್. ಹಾಗಾಗಿ ಅದೇನೇ ಮಾಡ್ಲಿ, ಅದೆಷ್ಟೇ ಕಿರ್ಚಾಡ್ಲಿ, ಅದೇನೇ ಆಗ್ಲಿ, ಕಾನೂನು ಅಂತ ಬಂದ್ರೆ ಯಾವ ಸೆಲೆಬ್ರಿಟಿ ಅಷ್ಟೇ ಏನೇ ಇರಲಿ ಎಲ್ಲವೂ ಕೂಡ ಸರಿ ಸಮಾನವಾಗಿ ನೋಡ್ಬೇಕಾಗತ್ತೆ. ಹಾಗಾಗಿ ಇವತ್ತು ನಿರ್ಧಾರ ಆಗತ್ತೆ. ಒಂದು ಕಡೆ ವರದಿಯನ್ನ ನೋಡಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇವಾಗ ಕೊಟ್ಟಿರುವಂತಹ ಸೌಲಭ್ಯವನ್ನ ಇನ್ನ ಕಿತ್ಕೊಳ್ಬಹುದು ಅಥವಾ ಇನ್ನ ಒಂದು ಟಫ್ ರೂಲ್ಸ್ ನ ಕೊಡಬಹುದು ನಟ ದರ್ಶನ್ಗೆ, ಅಥವಾ ಹೆಚ್ಚುವರಿ ಹಾಸಿಗೆ ದಿಂಬೇನವ್ರು ಕೇಳಿದ್ರು ಅದನ್ನ ಕೊಡಬಹುದು. ಎರಡರಲ್ಲಿ ಒಂದಾಗ್ಬಹುದು. ಹಾಗಾಗಿ ಬಹುಶಃ ಏನಾದ್ರೂ ಇವತ್ತೇನಾದ್ರೂ ದರ್ಶನ್ಗೆ ಗುಡ್ ನ್ಯೂಸ್ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಮತ್ತೊಂದು ಕಡೆ ಹಬ್ಬ ಆಗಿದೆ, ದೀಪಾವಳಿ ಹಬ್ಬದ ದಿನ ಕೂಡ ಸಿಹಿಯನ್ನ ಕೊಡಕ್ ಹೋಗಿದ್ರು. ಅಲ್ಲಿರುವಂತಹ ಜೈಲು ಸಿಬ್ಬಂದಿ ಏನಿರ್ತಾರೆ ಅವರು ಎಲ್ಲಾ ಖೈದಿಗಳಿಗೂ ಸಿಹಿ ಹಂಚಿದ್ದಾರಂತೆ. ಆ ಟೈಮಲ್ಲೇ ದರ್ಶನ್ಗೂ ಕೂಡ ಸಿಹಿ ಕೊಡಕ್ ಹೋಗಿದ್ರು. ಆದ್ರೆ ದರ್ಶನ್ ಈಸ್ಕೊಳ್ಳಿಲ್ಲ, ತಿನ್ಲೂ ಇಲ್ಲ, ತುಂಬಾ ಮೌನದಲ್ಲೇ ಇದ್ರು. ಒಂದು ಕಡೆ ಕೋಪ, ಮತ್ತೊಂದು ಕಡೆ ತುಂಬಾ ಸೈಲೆಂಟ್ ಆಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ನೋಡ್ಬೇಕಾಗತ್ತೆ ಇವತ್ತು ಏನಾಗತ್ತೆ ಅಂತ ಹೇಳಿ. ಬೆನ್ನು ನೋವು, ಆ ನೋವು ಎಲ್ಲವೂ ಕೂಡ ಇವತ್ತು ಸತ್ಯ ಹೊರಗೆ ಬಂದ್ಬಿಟ್ಟಿದೆ. ಅಂದ್ರೆ ಯಾವಾಗ ವರದಿ ಸಲ್ಲಿಸಿದ್ರೋ ಅದ್ರಲ್ಲೇ ಎಲ್ಲವೂ ಕೂಡ ಗೊತ್ತಾಗ್ಬಿಟ್ಟಿದೆ, ಎಷ್ಟು ಸುಳ್ಳು ಹೇಳಿದ್ದಾರೆ, ಎಷ್ಟು ನಿಜ ಹೇಳಿದ್ದಾರೆ ಅಂತ. ಹಾಗಾಗಿ ಎಲ್ಲೋ ಒಂದ್ ರೀತಿ ಕಳ್ಳಾಟ ಆಡ್ತಿದ್ದಾರಾ ಅಥವಾ ಸುಳ್ಳು ಹೇಳ್ತಿದ್ದಾರಾ. ಮತ್ತೊಂದು ಕಡೆ ನೋಡಿ ಅಲ್ಲಿ ಸಜಾಬಂದಿ ಖೈದಿಗಳು ಅಂತ ಏನಿರ್ತಾರೋ ಅವರಿಗೆ ಕನ್ನಡಿ ಕೊಡ್ತಾರೆ ಅಥವಾ ಬಾಚಣಿಗೆ ಕೊಡ್ತಾರೆ. ಎಲ್ಲವೂ ಕೂಡ ನಾವು ದಿನನಿತ್ಯ ಏನ್ ಬಳಸ್ತೀವೋ ಸಣ್ಣ ಪುಟ್ಟ ವಸ್ತುಗಳು, ನಮ್ಗೆ ಅವಶ್ಯಕತೆ ಇರುವಂತಹ ವಸ್ತುಗಳು, ಅದೆಲ್ಲವೂ ಕೂಡ ಇಲ್ಲಿ ಸಜಾಬಂದಿ ಕೈದಿಗಳಿಗೆ ಮಾತ್ರ ಕೊಡೋದು. ಇದೆಲ್ಲವೂ ಕೂಡ ದರ್ಶನ್ ನನಗೂ ಕೊಡಿ ಅಂತ ಕೇಳ್ತಾ ಇದ್ರು. ಆದ್ರೆ ಇದು ಸಾಧ್ಯ ಇಲ್ಲ, ಮ್ಯಾನ್ಯುವಲ್ ಪ್ರಕಾರ ಇದು ಸಾಧ್ಯ ಇಲ್ಲ ಅಂತ ಈಗಾಗಲೇ ಅಧಿಕಾರಿಗಳು ಹೇಳಿರುವಂತದ್ದು. ಹಾಗಾಗಿ ಇವತ್ತು ಏನಾಗುತ್ತೆ ಅನ್ನುವಂಥದ್ದು ಇಲ್ಲಿ ದೊಡ್ಡ ಪ್ರಶ್ನೆ ಇದೆ. ಇವತ್ತಿನ ಒಂದು ವಿಚಾರಣೆ ಅಥವಾ ಇವತ್ತಿನ ಪ್ರಕಟಣೆ ಏನಾಗುತ್ತೆ, ಕೋರ್ಟ್ ಏನ್ ಮಾಡುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.